ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಹಿಂದೂ ಸನಾತನ ಧರ್ಮ ಸಂಸ್ಕೃತಿಯ ಉಳಿವಿಗೆ ದೀಕ್ಷಿತ್ ಪ್ರತಿಷ್ಠಾನಂ ವತಿಯಿಂದ ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಸಾಮೂಹಿಕ ತುಳಸಿ ಪೂಜೆ. ಪಟ್ಟಣದ ನಾಲ್ಕುನೂರ ಮೂವತ್ತಕ್ಕೂ ಹೆಚ್ಚು ಮಹಿಳೆಯರು ಸಾಮೂಹಿಕ ತುಳಸಿ ಪೂಜೆಯಲ್ಲಿ ಭಾಗಿ. ಪೂಜಾ ಕಾರ್ಯಕ್ರಮ ನಡೆಸಿಕೊಂಡ ವಿಶ್ವನಾಥ್ ದೀಕ್ಷಿತ್. ಬಹು ವರ್ಷಗಳಿಂದ ಬಾಕಿ ಇರುವ ಪ್ರಕರಣಗಳ ಇತ್ಯರ್ಥಕ್ಕಾಗಿ ಸೆಪ್ಟೆಂಬರ್ ಹದಿನಾಲ್ಕರಂದು ಲೋಕ ಅದಾಲತ್. ವಾದಿ ಪ್ರತಿವಾದಿಯ ಒಪ್ಪಿಗೆ ಮೇಲೆ ರಾಜಿ ಸಂಧಾನ. ಸಿವಿಲ್ ವ್ಯಾಜ್ಯಗಳಿಗಷ್ಟೇ ಸೀಮಿತ. ಕಕ್ಷಿದಾರರು ಇದರ ಸದುಪಯೋಗಕ್ಕೆ ಮುಂದಾಗುವಂತೆ ತಿಳಿಸಿದ ನ್ಯಾಯಾಧೀಶರಾದ ಬಿಎನ್ ಜಗದೀಶ್. ತಮ್ಮ ತಾಯಂದಿರ ಹೆಸರಿನಲ್ಲಿ ಗಿಡ ನೆಟ್ಟು ವೃಕ್ಷ ಅಭಿಯಾನಕ್ಕೆ ಮುಂದಾಗಿ ತಾಯಿಗೊಂದು ಮರ ತಲೆಮಾರಿಗೊಂದು ವರ ಎಂಬ ಶೀರ್ಷಿಕೆಯಡಿ ಗಿಡ ನೆಟ್ಟು ಪರಿಸರ ಜಾಗೃತಿ ಮೂಡಿಸಿದ ಕಾರೇಹಳ್ಳಿ ಕೃಷಿ ಕಾಲೇಜಿನ ವಿದ್ಯಾರ್ಥಿಗಳು ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದಲ್ಲಿ. ಪಟ್ಟಣದ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ. ಕೃಷ್ಣ ರಾಧೆಯ ವೇಷಧಾರಿಯಾಗಿ ಕಂಗೊಳಿಸಿದ ಚಿಣ್ಣರು, ಮಕ್ಕಳ ತುಂಟಾಟ, ಪೋಷಕರ ಸಂಭ್ರಮ. ವಾರ್ತೆಗಳ ವಿವರ. ಭಾರತೀಯ ಹಿಂದೂ ಸನಾತನ ಧರ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ದೀಕ್ಷಿತ್ ಪ್ರತಿಷ್ಠಾನಂ ವತಿಯಿಂದ ಸೋಮವಾರ ಸಂಜೆ ಸಾಮೂಹಿಕ ತುಳಸಿ ಪೂಜೆ ನೆರವೇರಿಸಲಾಯಿತು. ಸಾಮೂಹಿಕ ತುಳಸಿ ಪೂಜೆಯಲ್ಲಿ ಪಟ್ಟಣದ ವಿವಿಧ ವಾರ್ಡ್ಗಳಿಂದ ನಾಲ್ಕು ನೂರ ಮೂವತ್ತಕ್ಕೂ ಹೆಚ್ಚು ಮಹಿಳಾ ಭಕ್ತಾದಿಗಳು ಪಾಲ್ಗೊಂಡು ತುಳಸಿ ಪೂಜಾ ವಿಧಿವಿಧಾನಗಳನ್ನು ತಿಳಿದರು. ಹಿಂದೂ ಸಂಸ್ಕೃತಿಯ ಉಳಿಸುವ ನಿಟ್ಟಿನಲ್ಲಿ, ಹಿಂದೂಗಳನ್ನು ಜಾಗೃತಗೊಳಿಸುವ ನಿಟ್ಟಿನಲ್ಲಿ ಕಳೆದ ವರ್ಷ ಆರಂಭಿಸಲಾದ ದೀಕ್ಷಿತ್ ಪ್ರತಿಷ್ಠಾನಂನಡಿ ಹಿಂದೂ ಸಂಸ್ಕೃತಿ ಧರ್ಮವನ್ನು ಜಾಗೃತಿಗೊಳಿಸುವ ಹಲವು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರಲಾಗಿದೆ. ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಪ್ರತಿಷ್ಠಾನಂನಡಿ ಇದೀಗ ಸಾಮೂಹಿಕ ತುಳಸಿ ಪೂಜೆಯನ್ನು ನಡೆಸಲಾಗುತ್ತಿದೆ. ಧಾರ್ಮಿಕ ಪೂಜಾ ಕಾರ್ಯಕ್ರಮವನ್ನು ರಾಜ್ಯ ಖಾಸಗಿ ದೇವಾಲಯ ಅರ್ಚಕ ಸಂಘದ ಅಧ್ಯಕ್ಷ ವಿಶ್ವನಾಥ್ ದೀಕ್ಷಿತ್ ವಹಿಸಿದ್ದರು. ಭಗವದ್ಗೀತೆ ಪಠಣದೊಂದಿಗೆ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಆಗಮಿಸಿದ ಎಲ್ಲ ಭಕ್ತರಿಗೆ ತುಳಸಿ ಗಿಡ ಹಾಗೂ ಪೂಜಾ ಸಾಮಗ್ರಿಗಳನ್ನು ವಿತರಣೆ ಮಾಡಿ ಮಹಿಳಾ ಭಕ್ತರಿಂದಲೇ ತುಳಸಿ ಪೂಜೆಯನ್ನ ನೆರವೇರಿಸಲಾಯಿತು. ಕುಂಕುಮಾರ್ಚನೆ ನೆರವೇರಿಸಿದ ಬಳಿಕ ಶ್ರೀಕೃಷ್ಣನಿಗೆ ನೈವೇದ್ಯ ಮಾಡಿದ ಬಳಿಕ ಮಹಾಮಂಗಳಾರತಿ ನೆರವೇರಿಸಿ ಭಕ್ತರಿಗೆ ತೀರ್ಥಪ್ರಸಾದ ವಿತರಣೆ ಮಾಡಲಾಯಿತು. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಎಲ್ಲ ಭಕ್ತರಿಗೆ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ತುಳಸಿ ಪೂಜೆಯಲ್ಲಿ ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು, ಉಪಾಧ್ಯಕ್ಷೆ ರಾಣಿ ಕೃಷ್ಣ, ಸದಸ್ಯರಾದ ಕವಿತಾ ರಾಜು, ಮಾಜಿ ಸದಸ್ಯರಾದ ಧರಣಿ ನಾಗೇಶ್, ಕೆರೆಬೀದಿ ಜಗದೀಶ್, ಭಾಗ್ಯಮ್ಮ, ನಳಿನಿ, ದೀಕ್ಷಿತ್ ಪ್ರತಿಷ್ಠಾನದ ಅಧ್ಯಕ್ಷ ವಿಶ್ವನಾಥ್ ದೀಕ್ಷಿತ್, ಗೌರವಾಧ್ಯಕ್ಷ ಲೋಕೇಶ್ ಹೊನ್ನಾವರ, ಕಾರ್ಯಾಧ್ಯಕ್ಷ ಸತೀಶ್, ಪದಾಧಿಕಾರಿಗಳಾದ ಮಹೇಶ್, ನಾಗೇಂದ್ರ, ತೇಜಸ್, ಮಹೇಶ್ ದತ್ತ, ಶ್ರೀನಿವಾಸ್, ಶ್ರೀಕಂಠ, ಶ್ರೀನಾಥ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಎಲ್ಲ ಹೇಳೋದು. ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೇ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೇ ಕಲಿಯುಗೆ ಪಿತೃಶಾಪ ಗ್ರಹಶಾಪ ಸರ್ಪಶಾಪ ಸ್ತ್ರೀಶಾಪ ಬಂಧುಶಾಪ ಮಿತ್ರಶಾಪ ವಿಮೋಚನಾರ್ಥಂ ಸಮುದ್ರಯಾನ ವಿಮಾನಯಾನೆ ಅಪಮೃತ್ಯು ನಿವಾರಣಾರ್ಥಂ ಸಕಲ ಶುಭಫಲ ಪ್ರಾಪ್ತ್ಯರ್ಥಂ ಪುತ್ರ ಪುತ್ರೀಣಾಂ ವಿದ್ಯಾ ವಿವೇಕ ಜ್ಞಾನಶಕ್ತಿ ಉದ್ಯೋಗಬಲ ದೈವಬಲ ಗ್ರಹಬಲ ಗುರುಬಲ ಬಂಧುಬಲ ಪ್ರಾಪ್ತ್ಯರ್ಥಂ ಬ್ರಹ್ಮಹತ್ಯಾ ಸ್ತ್ರೀಹತ್ಯಾ ಗೋಹತ್ಯಾ ಪ್ರಾಣಿಹತ್ಯಾ ಪಶುಹತ್ಯಾ ಭ್ರೂಣಹತ್ಯಾ ದೋಷ ನಿವಾರಣ ಅರ್ಥಂ ಗೃಹೇ ಕಲಹ ಕಲಹ.
ಆಯ್ಕೆಯಾಗಿರುವಂತಹ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀಯುತ ಬನಶಂಕರಿ ರಘುರವರನ್ನ ಆತ್ಮೀಯವಾಗಿ ನಮ್ಮ ಪ್ರತಿಷ್ಠಾನದ ವತಿಯಿಂದ ನಮ್ಮ ಎಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ. ಹಾಗೆ ನೂತನವಾಗಿ ಆಯ್ಕೆಯಾಗಿರುವಂತಹ ಉಪಾಧ್ಯಕ್ಷರಾದಂತಹ ಶ್ರೀಮತಿ ರಾಣಿಯವರನ್ನ ಕೂಡ ಈ ಒಂದು ಸಮಾರಂಭಕ್ಕೆ ಆತ್ಮೀಯವಾಗಿ ಪ್ರತಿಷ್ಠಾನದ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಲೆಗೆ ಹೋಗ್ಬಿಟ್ಟು ತಾಲೂಕಿನಾದ್ಯಂತ ಅನೇಕ ಸುಮಂಗಲಿಯರು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಕ್ತಿಯುಕ್ತವಾಗಿ ಶ್ರೀ ತುಳಸಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗಮಿಸಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ಒಂದು ಪ್ರತಿ
ಕೃಷ್ಣನ ಜನ್ಮದ ದಿನದಂದು ತುಳಸಿ ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂದರ್ಭೋಚಿತವಾಗಿರುತ್ತದೆ. ದೀಕ್ಷಿತ್ ಪ್ರತಿಷ್ಠಾನ ತಾಲೂಕಿನಲ್ಲಿ ಉತ್ತಮವಾದಂತಹ ಧಾರ್ಮಿಕ ಚಟುವಟಿಕೆಗಳನ್ನು ಆಯೋಜಿಸಿಕೊಂಡು ಬಂದ ಬರ್ತಾ ಇರ್ತಕ್ಕಂತಹ ಒಂದು ಪ್ರತಿಷ್ಠಾನವಾಗಿದೆ. ಮೊದಲಿಗೆ ಗಂಗಾರತಿ, ಅದಾದ ನಂತರ ಗೋಪೂಜೆ, ಹಾಗೆ ಇವತ್ತು ತುಳಸಿ ಪೂಜೆ, ಹೀಗೆ ವಿನೂತನವಾದಂತಹ ಕಾರ್ಯಕ್ರಮವನ್ನ.
ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಬಗೆಹರಿಸಲು ಸೆಪ್ಟೆಂಬರ್ ಹದಿನಾಲ್ಕರಂದು ರಾಷ್ಟ್ರೀಯ ಲೋಕ್ ಅದಾಲತ್ ಆಯೋಜಿಸಲಾಗಿದೆ ಎಂದು ನಾಲ್ಕನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಬಿಎನ್ ಜಗದೀಶ್ ತಿಳಿಸಿದ್ದಾರೆ. ಪಟ್ಟಣದ ವಕೀಲರ ಭವನದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಕುರಿತು ಸೋಮವಾರದಂದು ಆಯೋಜಿಸಲಾಗಿದ್ದ ವಕೀಲರ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ನ್ಯಾಯಾಧೀಶರಾದ ಬಿಎನ್ ಜಗದೀಶ್ ರವರು, ಸಾರ್ವಜನಿಕರು ತಮ್ಮ ವ್ಯಾಜ್ಯ ಪೂರ್ವ ಹಾಗೂ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ರಾಷ್ಟ್ರೀಯ ಲೋಕ ಅದಾಲತ್ ಮೂಲಕ ತಕ್ಷಣ ಪರಿಹಾರ ಕಂಡುಕೊಳ್ಳಬಹುದಾಗಿದೆ. ಅದಾಲತ್ನಲ್ಲಿ ಸಾರ್ವಜನಿಕರು ವ್ಯಾಜ್ಯ ಪೂರ್ವ ಪ್ರಕರಣಗಳಾದ ಚೆಕ್ ಅಮಾನ್ಯದ ಪ್ರಕರಣ, ಬ್ಯಾಂಕ್ ಸಾಲ ವಸೂಲಾತಿ ಪ್ರಕರಣ, ಉದ್ಯೋಗದಲ್ಲಿ ಪುನರ್ ಸ್ಥಾಪಿಸಲ್ಪಡುವ ಪ್ರಕರಣ, ವಿದ್ಯುತ್ ಹಾಗೂ ನೀರಿನ ಶುಲ್ಕಕ್ಕೆ ಸಂಬಂಧಿಸಿದ ಪ್ರಕರಣ, ರಾಜಿಯಾಗಬಲ್ಲ ಅಪರಾಧಿಕ ಪ್ರಕರಣಗಳು, ವೈವಾಹಿಕ ಪ್ರಕರಣಗಳು ಮತ್ತು ಇತರೆ ಸಿವಿಲ್ ಪ್ರಕರಣಗಳು ಸೇರಿ ಇತ್ಯಾದಿ ಪ್ರಕರಣಗಳು, ಜಿಲ್ಲಾ ಗ್ರಾಹಕರ ವೇದಿಕೆಯಲ್ಲಿನ ಪ್ರಕರಣ, ಸಾಲ ವಸೂಲಾತಿ ನ್ಯಾಯಾಧಿಕರಣದ ಪ್ರಕರಣ, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ, ಖಾಯಂ ಜನತಾ ನ್ಯಾಯಾಲಯದಲ್ಲಿನ ಪ್ರಕರಣ, ಮೋಟಾರ್ ವಾಹನ ಅಪಘಾತ ಪರಿಹಾರ ನ್ಯಾಯಾಧಿಕರಣ ಪ್ರಕರಣ, ಕಾರ್ಮಿಕರ ವಿವಾದಗಳು, ಭೂಸ್ವಾಧೀನ ಪ್ರಕರಣ, ಕಂದಾಯ ಪ್ರಕರಣಗಳು ಹಾಗೂ ರಾಜಿಯಾಗಬಲ್ಲ ಸಿವಿಲ್ ಮತ್ತು ಇತರೆ ಪ್ರಕರಣಗಳನ್ನು ರಾಷ್ಟ್ರೀಯ ಲೋಕ ಅದಾಲತ್ ಮೂಲಕ ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ ಎಂದರು. ಇನ್ನು ನ್ಯಾಯಾಲಯದಲ್ಲಿ ದಾಖಲಾಗದೇ ಇರುವ ಪ್ರಕರಣಗಳನ್ನು ಸಹ ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಲು ಅವಕಾಶವನ್ನು ಕಲ್ಪಿಸಲಾಗಿದ್ದು, ರಾಜಿ ಸಂಧಾನದ ಮೂಲಕ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಂಡಲ್ಲಿ ನ್ಯಾಯಾಲಯಕ್ಕೆ ಪಾವತಿಸಲಾದ ಶುಲ್ಕವನ್ನು ಸಂಪೂರ್ಣವಾಗಿ ಮರುಪಾವತಿಸಲಾಗುವುದು. ಸಂಧಾನಕಾರರು ಸೂಚಿಸುವ ಪರಿಹಾರ ಒಪ್ಪಿಗೆಯಾದಲ್ಲಿ ಮಾತ್ರ ರಾಜಿ ಮಾಡಿಕೊಳ್ಳಬಹುದು. ಕಡಿಮೆ ಖರ್ಚಿನಲ್ಲಿ ಶೀಘ್ರ ತೀರ್ಮಾನಕ್ಕಾಗಿ ಇದೊಂದು ವಿಶೇಷ ಅವಕಾಶವಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದರು. ಈ ವೇಳೆ ಹಿರಿಯ ನ್ಯಾಯಾಧೀಶೆ ಅರುಣ್ ಕುಮಾರಿ, ಹೆಚ್ಚುವರಿ ಹಿರಿಯ ನ್ಯಾಯಾಧೀಶ ಅರುಣ್ ಗುಡಿಗಿನವರ್, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಬಿಸಿ ದೀಪು, ಒಂದನೇ ಅಧಿಕ ಸಿವಿಲ್ ನ್ಯಾಯಾಧೀಶೆ ರಶ್ಮಿ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಸುಂದರ್ರಾಜ್, ಉಪಾಧ್ಯಕ್ಷ ಬಸವರಾಜ್, ಕಾರ್ಯದರ್ಶಿ ಎಡಿ ಕುಮಾರ್, ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ವಕೀಲರು ಭಾಗವಹಿಸಿದ್ದರು.
ನ್ಯಾಯಾಧೀಶರಾದಂಥ ಶ್ರೀಯುತ ಜಗದೀಶ್ ಸರ್ ಅವರೇ ಹಾಗೂ ನನ್ನ ಸೋದರ ಸೋದರಿ ನ್ಯಾಯಾಧೀಶರುಗಳೇ ಹಾಗೂ ವಕೀಲರ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ವಕೀಲರ ಸಂಘದ ಸದಸ್ಯರೇ ಹಾಗೂ ಮಹಿಳಾ ವಕೀಲ ವಕೀಲರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಎಲ್ಲರಿಗೂ ಏನಂದರೆ ವರ್ಷದಲ್ಲಿ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ನಿಮ್ಮನ್ನು ಈ ಥರ ಸಭೆಗೆ ಕರೆಯಲಾಗುತ್ತೆ. ಯಾಕಂದರೆ ಅದಾಲತ್ ಅಂತೂ ಇದ್ದೇ ಇರುತ್ತೆ. ಸೊ ಎಷ್ಟೋ ಕೇಸಸ್ಸು ತುಂಬ ಕಂಟೆಸ್ಟ್, ಸ್ಟ್ರಾಂಗ್ಲಿ ಕಂಟೆಸ್ಟ್ ಇರುತ್ತೆ. ಅದು ಅಪಾರ್ಟ್ ಫ್ರಮ್ that, ಈಗ ಸಾಹೇಬ್ರು ಹೇಳ್ದಂಗೆ ಕೆಲವೊಂದು ಕಾಂಪೌಂಡೇಬಲ್ ಅಫೆನ್ಸಸ್ ಆಗಲಿ ಅಥವಾ ಕೆಲವೊಂದು ರಾಜಿ ಆ, ರಾಜಿ ಸಂಧಾನ ಆಗುವಂಥ ಕೇಸಸ್ಗಳಿದ್ದಲ್ಲಿ ಅದನ್ನು ಎರಡು ಪಾರ್ಟಿನೂ ಪ್ರೆಸೆಂಟ್ ಇಡಿಸಿದ್ರೆ ಪ್ರೀ ಕನ್ಸಿಲೇಷನ್ ಮಾಡಿ ಅದನ್ನು ರಿಪೋರ್ಟ್ ಆಫ್ ಸೆಟಲ್ಮೆಂಟ್ ಅಂತ ಹೇಳಿ ಅದಾಲತ್ ದಿವಸ ಇಡಲಾಗುತ್ತೆ. ಸೊ ಇದಕ್ಕೆ ಎಲ್ಲರೂ ಸಹಕಾರ ನೀಡಿ. ಲಾಸ್ಟ್ ಟೈಮ್ ಸಾಹೇಬ್ರು ಹೇಳಿದಾಗೆ ನಾನ್ನೂರ ಚಿಲ್ಲರೆ ಕೇಸಸ್ ಡಿಸ್ಪೋಸಲ್ ಆಗಿತ್ತು ನಮ್ಮ ಇಡೀ ಚನ್ನರಾಯಪಟ್ಟಣದಲ್ಲಿ.
ಟ್ವೆಂಟಿ ಫೋರ್ಗೆ ಬೃಹತ್ ಲೋಕ ಅದಾಲತ್ತನ್ನು ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಅಡ್ರೆಸ್ ಮಾಡಲಿಕ್ಕೋಸ್ಕರನೇ ನಾವು ನಮ್ಮ ಪ್ರೆಸಿಡೆಂಟ್ ಅವ್ರ ಹತ್ರ ಹೇಳ್ಕೊಂಡು ನಿಮ್ಮ ಅಸೋಸಿಯೇಷನ್ಗೆ ಬಂದಿದ್ದೀವಿ. ಈ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಏನು ಲೋಕ ಅದಾಲತ್ ಇದೆಯಲ್ಲ, ಅವತ್ತು ಹೆಚ್ಚಿನ ಕೇಸಸ್ಸನ್ನು ಸೆಟ್ಲ್ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ನಿಮ್ಮ ನಮ್ಮಲ್ಲಿ ನಮ್ಮ ಒಂದು ಮನವಿ ನಿಮ್ಮಲ್ಲಿ. ಲಾಸ್ಟ್ ಟೈಮು ಹಾಸನ ಸೆಕೆಂಡ್ ಸ್ಟೇಟ್ಗೆ ಸೆಕೆಂಡ್ ಬಂತು. ಆದರೆ ಚನ್ನರಾಯಪಟ್ಟಣದಲ್ಲಿ ಕೇಸಸ್ ಸೆಟ್ಲ್ ಆಗಿದ್ದು ತುಂಬ ಕಡಿಮೆ ಅಂತ ನಮಗೆ ಆ, ಹೇಳ್ತಾರೆ. ಅಂದರೆ ಕೇಸಸ್, ಪೆಂಡಿಂಗ್ ಕೇಸಸ್ಸು ತುಂಬ ಕಡಿಮೆ ಸೆಟ್ಲ್ ಆಗಿದೆ. ಅದಕ್ಕೆ ನಾವು ನಿಮ್ಮಲ್ಲಿ ಏನು ರಿಕ್ವೆಸ್ಟ್ ಮಾಡೋದಂದರೆ, ದಯವಿಟ್ಟು ಮ್ಯಾಕ್ಸಿಮಮ್ ಕೇಸಸ್ಸನ್ನು ಸೆಟ್ಲ್ ಮಾಡಿಕೊಡಿ. ಅದರಲ್ಲೂ ಪೆಂಡಿಂಗ್ ಕೇಸಸ್ ಪೆಂಡಿಂಗ್ ಕೇಸಸ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಹೆಚ್ಚಿನ ಕೇಸಸ್ಸನ್ನು ಸೆಟ್ಲ್ ಮಾಡಿಕೊಡಿ ಅಂತ. ಎಮ್ ಇ ಸಿಗಳು ಮತ್ತು ಒನ್ ತರ್ಟಿ ಏಯ್ಟು, ದಯವಿಟ್ಟು ಒನ್ ತರ್ಟಿ ಏಯ್ಟ್ ಆ್ಯಕ್ಟಲ್ಲಿ ಮ್ಯಾಕ್ಸಿಮಮ್ ಕೇಸಸ್ ಸೆಟ್ಲ್ ಆಗ್ತದೆ. ಮ್ಯಾಕ್ಸಿಮಮ್ ಅಂದರೆ ಮ್ಯಾಕ್ಸಿಮಮ್ ಕೇಸಸ್ ಸೆಟ್ಲ್ ಆಗ್ತದೆ. ಎಲ್ಲಿ ಸರ್ವಿಸ್ ಸಮನ್ಸ್ ಆ್ಯಂಡ್ ಸರ್ವಿಸ್ ಆಗಿ ಪ್ಲೀಡಿಂಗ್ಸ್ ಮುಗಿದಿರ್ತದೆ, ಅಕ್ಯೂಸ್ಡ್ ಸೆಕ್ಯೂರ್ ಆಗಿರ್ತಾರೋ, ಆ ಕೇಸಸ್ಸನ್ನು ಮ್ಯಾಕ್ಸಿಮಮ್ ಎರಡೂ ಸೈಡ್ ವಕೀಲರು ಮನ್ಸು ಮಾಡಿದರೆ one thirty eight cases maximum settle ಆಗ್ತದೆ ಅಂತ. ಆ ಒಂದು ಒನ್ ತರ್ಟಿ ಏಯ್ಟ್ ಕೇಸಸನ್ನು ಜಾಸ್ತಿ ರೆಫರ್ ಮಾಡಿಸಿ ಒನ್ ತರ್ಟಿ ಏಯ್ಟ್ ಕೇಸಸನ್ನು ಸೆಟ್ಲ್ ಮಾಡಿಸ್ಕೊಡ್ಬೇಕು. ಮತ್ತು ಸೂಟ್ಸು ಅಷ್ಟೇ, ಪಾರ್ಟಿಷನ್ ಸೂಟ್ಸ್ ಇದ್ದರೆ partition suits, even specific performance suits ಅಷ್ಟೇ. ಡಿಕ್ಲರೇಷನ್ ಅಂತ ತರ್ಟಿ ಫೋರ್ ಏನೋ ಇದ್ದರೆ ಬಿಟ್ಟರೆ, ಇಂಜಂಕ್ಷನ್ ಸೂಟು, ನಡೀತದೆ.
ಜಿಲ್ಲೆಯ ಕಾರೆಕೆರೆ ಕೃಷಿ ಮಹಾವಿದ್ಯಾಲಯ ಅಂತಿಮ ವರ್ಷದ ಬಿಎಸ್ಸಿ ಹಾನ್ಸ್ ಕೃಷಿ ವಿದ್ಯಾರ್ಥಿಗಳು ನಡೆಸಲಾಗುತ್ತಿರುವ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರದ ಭಾಗವಾದ ದುದ್ದ ಹೋಬಳಿಯ ಕೆ ಹೊಸಹಳ್ಳಿ ಗ್ರಾಮದಲ್ಲಿ ವೃಕ್ಷ ಅಭಿಯಾನವನ್ನು ನಡೆಸಿ ಪ್ರತಿಯೊಬ್ಬರೂ ತಮ್ಮ ತಾಯಿಯ ಹೆಸರಿನಲ್ಲಿ ಗಿಡ ನೆಟ್ಟರೆ ಅದು ತಲೆ ತಲೆಮಾರಿಗೂ ವರವಾಗುತ್ತದೆ ಎಂದು ಗ್ರಾಮಸ್ಥರಿಗೆ ಮನವರಿಕೆ ಮಾಡಿಕೊಟ್ಟರು. ದುದ್ದ ಹೋಬಳಿಯ ಕೆ ಹೊಸಹಳ್ಳಿ ಗ್ರಾಮದಲ್ಲಿ ನಡೆಸಲಾಗುತ್ತಿರುವ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದಲ್ಲಿ ಸೋಮವಾರದಂದು ವಿದ್ಯಾರ್ಥಿಗಳು ಆಯೋಜಿಸಿದ್ದ ತಾಯಿಯ ಹೆಸರಲ್ಲಿ ವೃಕ್ಷಾಭಿಯಾನ ಕಾರ್ಯಕ್ರಮದಲ್ಲಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಕೃಷಿ ಕಾಲೇಜಿನ ಡೀನ್ಗಳಾದ ಡಾಕ್ಟರ್ ಮುನಿ ವೆಂಕಟೇಗೌಡರವರು ಮಾತನಾಡಿ, ನಾವು ಈಗ ನೆಡುವ ಗಿಡಗಳು ಮುಂದೆ ಮರ ಹೆಮ್ಮರವಾಗಿ ಬೆಳೆದು ಮುಂದಿನ ಪೀಳಿಗೆಗೆ ಹಣ್ಣು ನೆರಳನ್ನ ನೀಡುತ್ತವೆ. ಇದರಿಂದ ಪರಿಸರದ ಮೇಲಾಗುವ ದುಷ್ಪರಿಣಾಮ ತಪ್ಪಿಸುವುದರ ಜೊತೆಗೆ ಪ್ರಾಕೃತಿಕ ತಾಪಮಾನ ಕಾಯ್ದುಕೊಳ್ಳಲು ಸಹಕಾರಿಯಾಗುತ್ತದೆ ಎಂದ ಅವರು, ನೆರೆದಿದ್ದ ಚಿಕ್ಕ ಮಕ್ಕಳಿಗೆ ನೀವು ಮುಂದೆ ದೊಡ್ಡವರಾದಾಗ ನಿಮಗೆ ನೆರಳು ಬೇಕು ಎಂದರೆ ಇಂದಿನಿಂದ ಗಿಡಗಳನ್ನು ನೆಟ್ಟು ಅವುಗಳಿಗೆ ನೀರೆರೆಯುವ ಮೂಲಕ ಪೋಷಣೆ ಮಾಡಬೇಕೆಂದು ಬುದ್ಧಿಮಾತು ಹೇಳಿದರು. ಈ ಕಾರ್ಯಕ್ರಮದ ಉದ್ದೇಶವು ಪರಿಸರ ನಾಶದಿಂದ ಪ್ರಕೃತಿಯ ವಿಕೋಪಗಳು ಹೆಚ್ಚಾಗುತ್ತಿದ್ದು, ವಿಕೋಪಗಳನ್ನು ತಡೆಗಟ್ಟಲು ಇಂತಹ ಕಾರ್ಯಕ್ರಮಗಳನ್ನು ಚಾಲ್ತಿಗೆ ತರುವುದು ಅತ್ಯಂತ ಅವಶ್ಯಕವಾಗಿದೆ ಎಂದರು. ಹಾಗೂ ನೆರೆದಿರುವ ಗ್ರಾಮಸ್ಥರಿಗೆ ತಮ್ಮ ವಿದ್ಯಾರ್ಥಿಗಳಿಂದ ಮುಂದಿನ ದಿನಗಳಲ್ಲಿ ಗ್ರಾಮದ ಜನತೆಗೆ ಅನುಕೂಲವಾಗುವಂತಹ ಕಾರ್ಯಕ್ರಮಗಳನ್ನು ಮಾಡಲಿದ್ದೇವೆ ಎಂಬ ಭರವಸೆ ನೀಡಿದರು. ಈ ಕಾರ್ಯಕ್ರಮವನ್ನು ಊರಿನಲ್ಲಿರುವ ಎಲ್ಲ ಮಹಿಳೆಯರು, ತಾಯಂದಿರು, ಊರಿನ ಪ್ರಗತಿಪರ ರೈತರು ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ಕೂಡಿ ಗ್ರಾಮದ ವಿವಿಧೆಡೆ ಗಿಡ ನೆಡುವ ಮೂಲಕ ಕಾರ್ಯಕ್ರಮವನ್ನು ಅತ್ಯಂತ ಮಹತ್ವಪೂರ್ಣವಾಗಿ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಡಾಕ್ಟರ್ ಎಂಎಚ್ ಶಂಕರ್, ಜಿ ಪ್ರಮೋದ್ ಹಾಗೂ ಬಿ ರೇಖಾ ಇದ್ದರು.
ಆಗ್ತಿದಾವೆ. ಇದಕ್ಕೆಲ್ಲ ಕಾರಣ ಅಂತಂದ್ರೆ ಕಾಡು ಹೆಚ್ಚಿನ ಸಂಖ್ಯೆಯಲ್ಲಿ ಆ, ನಾಶ ಆಗಿದೆ. ಅಂದ್ರೆ ಕಾಡು ಸು- ನಾವು ಸುಭಿಕ್ಷ ಇರ್ಬೇಕಾದ್ರೆ ಶೇಕಡ ಮೂವತ್ತ್ ಮೂರು ಪರ್ಸೆಂಟ್ ಇರಬೇಕು ನಮಗೆ. ಆದ್ರೆ ಇವತ್ತು ಇಪ್ಪತ್ತೆರಡು ಪರ್ಸೆಂಟ್ ಬಂದಿದೆ. ಹಾಗಾಗಿ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳು ಈ ಒಂದು ಜನರಲ್ಲಿ ಅರಿವು ಮೂಡಿಸೋಕೆ ಕಾಡಿನ ಮಹತ್ವ ಏನು, ಕಾಡು ಮನುಷ್ಯನಿಗೆ ಎಷ್ಟೋ ಅನಿವಾರ್ಯ, ಕಾಡಿದ್ದರೆ ನಾಡು, ಕಾಡಿಲ್ಲ ಅಂದ್ರೆ ನಾವು ನಾಡಿರೋಕ್ಕಾಗೋದಿಲ್ಲ. ಹಾಗಾಗ್ಬಿಟ್ಟು ಈಗ ನಾಶ ಆಗಿರ್ತಕ್ಕಂಥ ಈ ಕಾಡನ್ನ ಹೆಚ್ಚಿನ ಅಂದ್ರೆ ಮೂವತ್ತ್ ಮೂರು ಪರ್ಸೆಂಟ್ ತಗೊಂಬರ್ಬೇಕು ನಾವು. ಹಾಗಾಗಿ ತಾಯಿ ಹೆಸರಿನಲ್ಲಿ ಒಂದು ಮರ, ಪ್ರತಿಯೊಬ್ಬ ಪ್ರಜೆಯು ಪ್ರತಿಯೊಬ್ಬ ದೇಶದ ಪ್ರಜೆಯು ತಾಯಿ ಹೆಸರಿನಲ್ಲಿ ಒಂದು ಗಿಡ ನೆಡಬೇಕು, ಅದನ್ನ ಸಂರಕ್ಷಣೆ ಮಾಡ್ಬೇಕು ಅಂತ. ಅಂದ್ರೆ ಒಂದು ರೀತಿಯ ಭಾವನಾತ್ಮಕ ಸಂಬಂಧವನ್ನು ಅವರು ಅವರು ಕಲ್ಪಿಸ್ಕೊಟ್ಟಿದ್ದಾರೆ. ತಾಯಿ ಅಂತಂದ್ರೆ ಅಂತವ್ರು ಒಂಥರ ಭಾವನಾತ್ಮಕ ಸಂಬಂಧ. ಅಂದ್ರೆ ತಾಯಿ ನಾವು ರಕ್ಷಣೆ ಮಾಡಿದ್ರೆ ಸೊ ನಾವು ನಮ್ಮ ಅದೇ ರೀತಿ ಕಾಡನ್ನು ನಾವು ಯಾವ ತರ ತಾಯಿ ನಾವು ರಕ್ಷಣೆ ಮಾಡ್ತಾರೋ ಅದೇ ರೀತಿ ನಾವು ಕಾಡನ್ನು ರಕ್ಷಣೆ ಮಾಡಿದ್ರೆ ಕಾಡು ನಮ್ಮನ್ನ ಅದೇ ರೀತಿ ರಕ್ಷಣೆ ಮಾಡುತ್ತೆ. ಹಾಗಾಗಿ ನಮ್ಮೆಲ್ಲರ ಒಂದು ಜವಾಬ್ದಾರಿ ಅದು. ವಿಶೇಷವಾಗಿ ನೀವು ಮಕ್ಕಳು ಏನಪ್ಪಾ ಮುಂದಿನ ಈ ಮಕ್ಕಳು ತಿಳ್ಕೊಬೇಕು ನೀವು ಅದೇನಯ್ಯ, ಹಾ ಕಾಡನ್ನ ನೀವು ಚೆನ್ನಾಗಿ ಬೆಳೆಸ್ಬೇಕು, ಕಾಡು ನಾಶ ಮಾಡೋದು ಕಡಿಮೆ ಮಾಡಬೇಕು, ಗಿಡಗಳನ್ನ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬೆಳೆಯ ಬೆಳೆಸ್ಬೇಕು. ಮತ್ತೆ ಕಾಡನ್ನ ಮತ್ತೆ ಹಿಂದೆ ಇದ್ದಕ್ಕಂತ ಸ್ಥಿತಿಗೆ ಅಂದ್ರೆ ಮೂವತ್ಮೂರು ಪರ್ಸೆಂಟ್ ಇನ್ನೂ ಜಾಸ್ತಿ ಇದ್ರೆ ಹೆಚ್ಚು ಒಳ್ಳೆಯದು, ಆ ಮಟ್ಟಿಗೆ ತರ್ಕೊಬೇಕಂತೇಳಿ ತಾವೆಲ್ಲರೂ ಜವಾಬ್ದಾರಿಯಿಂದ ಮುಂದೆ ನಮ್ಮ ದೊಡ್ಡ
ಹಿಂದೂಗಳ ಆರಾಧ್ಯ ದೈವ ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನ ಸೋಮವಾರದಂದು ಪಟ್ಟಣದ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಬಹಳ ಸುಂದರವಾಗಿ ಆಚರಿಸಲಾಯಿತು. ಪುಟ್ಟ ಪುಟ್ಟ ಮಕ್ಕಳು ಕೃಷ್ಣ ರಾಧೆಯ ವೇಷಧಾರಿಯಾಗಿ ಗಮನ ಸೆಳೆದರು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಆಚರಿಸಲಾದ ಕಾರ್ಯಕ್ರಮದಲ್ಲಿ ಶಾಲೆಯ ಸುಮಾರು ನೂರಕ್ಕೂ ಹೆಚ್ಚು ಮಕ್ಕಳು ಕೃಷ್ಣ ಮತ್ತು ರಾಧೆಯ ವೇಷಧಾರಿಯಾಗಿ ಬಂದರು. ತುಂಟ ಕೃಷ್ಣನ ತುಂಟಾಟವನ್ನ ಮಕ್ಕಳ ಮೂಲಕ ಪೋಷಕರು ನೋಡಿ ಸಂಭ್ರಮಿಸಿದರು. ಇನ್ನು ಮಕ್ಕಳ ಜೊತೆಗೆ ಪೋಷಕರು ಸಹ ವೇಷವನ್ನ ಧರಿಸಿ ಮಕ್ಕಳೊಂದಿಗೆ ನೃತ್ಯವನ್ನ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗನ್ನ ನೀಡಿದರು. ತದನಂತರ ಕೃಷ್ಣನಿಂದ ಮಡಕೆ ಹೊಡೆಯುವ ಕಾರ್ಯಕ್ರಮವನ್ನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಸಂಸ್ಥಾಪಕರಾದ ನಂಜುಂಡೇಗೌಡ, ಕಾರ್ಯದರ್ಶಿಗಳಾದ ಸಿಎನ್ ಅಶೋಕ್, ವಿವೇಕ್ ಸೇರಿ ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಪೋಷಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಿಂದೂ ಸನಾತನ ಧರ್ಮ ಸಂಸ್ಕೃತಿಯ ಉಳಿವಿಗೆ ದೀಕ್ಷಿತ್ ಪ್ರತಿಷ್ಠಾನಂ ವತಿಯಿಂದ ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಸಾಮೂಹಿಕ ತುಳಸಿ ಪೂಜೆ. ಪಟ್ಟಣದ ನಾಲ್ಕುನೂರ ಮೂವತ್ತಕ್ಕೂ ಹೆಚ್ಚು ಮಹಿಳೆಯರು ಸಾಮೂಹಿಕ ತುಳಸಿ ಪೂಜೆಯಲ್ಲಿ ಭಾಗಿ. ಪೂಜಾ ಕಾರ್ಯಕ್ರಮ ನಡೆಸಿಕೊಂಡ ವಿಶ್ವನಾಥ್ ದೀಕ್ಷಿತ್. ಬಹುವರ್ಷಗಳಿಂದ ಬಾಕಿ ಇರುವ ಪ್ರಕರಣಗಳ ಇತ್ಯರ್ಥಕ್ಕಾಗಿ ಸೆಪ್ಟೆಂಬರ್ ಹದಿನಾಲ್ಕರಂದು ಲೋಕ ಅದಾಲತ್. ವಾದಿ ಪ್ರತಿವಾದಿಯ ಒಪ್ಪಿಗೆ ಮೇಲೆ ರಾಜಿ ಸಂಧಾನ. ಸಿವಿಲ್ ವ್ಯಾಜ್ಯಗಳಿಗಷ್ಟೇ ಸೀಮಿತ. ಕಕ್ಷಿದಾರರು ಇದರ ಸದುಪಯೋಗಕ್ಕೆ ಮುಂದಾಗುವಂತೆ ತಿಳಿಸಿದ ನ್ಯಾಯಾಧೀಶರಾದ ಬಿಎನ್ ಜಗದೀಶ್.
ತಮ್ಮ ತಾಯಂದಿರ ಹೆಸರಿನಲ್ಲಿ ಗಿಡ ನೆಟ್ಟು ವೃಕ್ಷ ಅಭಿಯಾನಕ್ಕೆ ಮುಂದಾಗಿ ತಾಯಿಗೊಂದು ಮರ ತಲೆಮಾರಿಗೊಂದು ವರ ಎಂಬ ಶೀರ್ಷಿಕೆಯಡಿ ಗಿಡ ನೆಟ್ಟು ಪರಿಸರ ಜಾಗೃತಿ ಮೂಡಿಸಿದ ಕಾರೇಹಳ್ಳಿ ಕೃಷಿ ಕಾಲೇಜಿನ ವಿದ್ಯಾರ್ಥಿಗಳು ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದಲ್ಲಿ. ಪಟ್ಟಣದ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ. ಕೃಷ್ಣ ರಾಧೆಯ ವೇಷಧಾರಿಯಾಗಿ ಕಂಗೊಳಿಸಿದ ಚಿಣ್ಣರು, ಮಕ್ಕಳ ತುಂಟಾಟ, ಪೋಷಕರ ಸಂಭ್ರಮ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.